ಬೆಂಗಳೂರಿನ ಅಲಸೂರು ಕೆರೆಯ ದಡದಲ್ಲಿರುವ ತಿರುವಳ್ಳುವರ್ ಪ್ರತಿಮೆ ಬಳಿ ಮಂಗಳವಾರ ತಿರುವಳ್ಳುವರ್ ಜಯಂತಿ ದಿನಾಚರಣೆ ಉತ್ಸವ ಸಮಿತಿಯ ಸಂಯೋಜಕ ಬೈಯಪ್ಪನಹಳ್ಳಿ ಡಾಕ್ಟರ್ ಡಿ ರಮೇಶ್ ನೇತೃತ್ವದಲ್ಲಿ ತಿರುವಳ್ಳುವರ್ ಜಯಂತಿ ದಿನವನ್ನ ಅದ್ಧೂರಿಯಾಗಿ ಆಚರಿಸಲಾಯಿತು. ಕಾಂಗ್ರೆಸ್, ಬಿಜೆಪಿ, ಮಜಡ, ಡಿಎಂಕೆ, ಎಐಎಡಿಎಂಕೆ ಸೇರಿದಂತೆ ಪಕ್ಷದ ಪ್ರಮುಖ ಪದಾಧಿಕಾರಿಗಳು ಮತ್ತು ಸಮಾರಂಭದಲ್ಲಿ ವಿವಿಧ ಸಂಘಟನೆಗಳ ಸದಸ್ಯರು ಭಾಗವಹಿಸಿ ತಿರುವಳ್ಳುವರ್ ಪ್ರತಿಮೆಗೆ ಪುಷ್ಪ ನಮನ ಸಲ್ಲಿಸಿದರು. ಸಮಾರಂಭದಲ್ಲಿ ಪಾಲ್ಗೊಂಡ ಬಳಿಕ ಮಾಧ್ಯಮಗಳಿಗೆ ಸಂದರ್ಶನ ನೀಡಿದ ಬೈಯಪ್ಪನಹಳ್ಳಿ ರಮೇಶ್, ಎಸ್ಎಸ್ ಪ್ರಕಾಶಂ ಅವರ ನಿಧನದ ನಂತರ ಕಳೆದ ಎರಡು ವರ್ಷಗಳಿಂದ ನನ್ನ ನೇತೃತ್ವದಲ್ಲಿ ತಿರುವಳ್ಳುವರ್ ಜಯಂತಿ ದಿನವನ್ನ ಆಚರಿಸಿದ್ದೇವೆ. ಕಾಂಗ್ರೆಸ್ ಪಕ್ಷದ ಮುಖಂಡರು ಮಾತ್ರವಲ್ಲದೆ ಬಿಜೆಪಿ, ಜೆಡಿಎಸ್, ಡಿಎಂಕೆ, ಎಐಎಡಿಎಂಕೆ ಸೇರಿದಂತೆ ಹಲವು ಪಕ್ಷಗಳ ಪ್ರಮುಖ ಕಾರ್ಯನಿರ್ವಹಣಾಧಿಕಾರಿಗಳು ಸಮಾರಂಭಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿರುವುದು ಸಂತಸ ತಂದಿದೆ. ಪ್ರತ್ಯೇಕವಾಗಿರುವ ತಮಿಳು ಮಾತನಾಡುವ ಕನ್ನಡಿಗರನ್ನ ಒಗ್ಗೂಡಿಸಲು ತಿರುವಳ್ಳುವರ್ ಜಯಂತಿ ದಿನವನ್ನ ಆಚರಿಸಲಾಗುತ್ತೆ. ರಾಜ್ಯದ ಹಲವೆಡೆ ತಮಿಳರು ಮಾತ್ರವಲ್ಲದೆ ಕನ್ನಡಿಗರು, ತೆಲುಗರು, ಮಲಯಾಳಿಗಳು ಪಕ್ಷ, ಧರ್ಮ, ಭಾಷೆ, ಜಾತಿ ಮುಂತಾದ ಭೇದ ಭಾವವಿಲ್ಲದೆ ಭಾಗವಹಿಸುತ್ತಿರೋದು ಸಂತಸ ತಂದಿದೆ. ಮುಂದೆ ಬರುವ ತಿರುವಳ್ಳುವರ್ ಜಯಂತಿ ದಿನದಲ್ಲಿ ತಮಿಳು ಮಾತನಾಡುವ ಕನ್ನಡದವರು ಇದಕ್ಕಿಂತ ಹೆಚ್ಚಾಗಿ ಭಾಗವಹಿಸುವ ಮೂಲಕ ತಮ್ಮ ಶಕ್ತಿ ಪ್ರದರ್ಶಿಸಬೇಕು.
ವಿಶ್ವಕವಿ ತಿರುವಳ್ಳುವರ್ ಜಯಂತಿಯನ್ನು ಇವತ್ತು ಜನವರಿ ಹದಿನಾರನೇ ತಾರೀಕು ಪ್ರತಿ ವರ್ಷವೂ ತರ ಈ ವರ್ಷವೂ ಕೂಡ ಬಹಳ ಅದ್ದೂರಿಂದ ಮಾಡಿದ್ದೀವಿ. ನಮ್ಮ ತಿರುವಳ್ಳುವರ್ ಜಯಂತಿ ಆಚರಣಾ ಸಮಿತಿ ಏನಿದೆ, ಎಲ್ಲ ಪ- ನಾನು ಮತ್ತು ಎಲ್ಲ ಪದಾಧಿಕಾರಿಗಳು ಕೂಡ ಸೇರಿಕೊಂಡು ಮತ್ತು ಅದು ಬಹಳ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ಆಗಿದೆ. ಇವತ್ತಿನ ದಿವಸ ಅದು ಕೂಡ ವಿಶೇಷವಾಗಿ ನಮ್ಮ ತಮಿಳುನಾಡಿನಿಂದ ಆ, ಚೆಲ್ಲಕುಮಾರ್ ಅವರು ಎಂ ಪಿ ಅವರು ಆಗಮಿಸಿದ್ರು, A I C C secretary ಮತ್ತು ಅದೇ ನಿಟ್ಟಿನಲ್ಲಿ ಆ, ಸ್ಥಳೀಯ ಎಲ್ಲ ಮಂತ್ರಿಗಳು ಮತ್ತು ಶಾಸಕರು ಕೂಡ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿ ಆ, ಬಹಳ ಒಂದು ಆ, ಪ್ರೋತ್ಸಾಹ ಕೊಟ್ಟರು. ಮತ್ತು ಅದೇ ನಿಟ್ಟಿನಲ್ಲಿ ಏನು ಬೆಳಗ್ಗೆ ಎಂಟು ಗಂಟೆಗಿಂದ ಬಹಳ ಒಂದು ಅರ್ಥಪೂರ್ವಕವಾಗಿ ವಿಶ್ವಕವಿ ತಿರುವಳ್ಳುವರು ಸಾವಿರದ ಮುನ್ನೂರ ಮೂವತ್ತು ಕವಿಗಳು ಬರೆದಿದ್ದಾರೋ ಅದನ್ನ ಓದೋ ಮೂಲಕವಾಗಿ ಬಹಳ ಒಂದು ಅರ್ಥಪೂರ್ವಕವಾದ ಕಾರ್ಯಕ್ರಮ ಇವತ್ತು ಆಯಿತು. ಮತ್ತು ಅದೇ ರೀತಿಯಲ್ಲಿ ಬಹಳ ಒಂದು ಕಲ್ಚರಲ್ ಪ್ರೋಗ್ರಾಮ್ಸ್ ಕೂಡ ಅದ್ರ ಜೊತೆಲಿ ಇತ್ತು. ಬಹಳ ಇವತ್ತು ಒಂದು ಸಂತೋಷವಾಗಿ ಜನರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ನಮಸ್ಕಾರ.